ಹಿಂದುಳಿದ ಜನಜಾಗೃತಿ ವೇದಿಕೆ ಶಿವಮೊಗ್ಗ ಜಿಲ್ಲೆ ವತಿಯಿಂದ ಇವತ್ತು ನಾವು ಕಾಂತರಾಜ ಆಯೋಗದ ವರದಿ ವಿರೋಧಿಗಳನ್ನ ಚುನಾವಣೆಯಲ್ಲಿ ಸೋಲಿಸಿ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡು ಮತ್ತು ಎಲ್ಲ ದಲಿತರ ಪರವಾಗಿ ಹೋರಾಟವನ್ನ ಮಾಡ್ತಾ ಬಂದವರು ಶ್ರೀಯುತ ರಾಜಪ್ಪನವರಿಗೂ ಕೂಡ ನಮ್ಮೆಲ್ಲರ ಹೃತ್ಪೂರ್ವಕವನ್ನು ಬಯಸ್ತೇನೆ. ಸ್ವಾಗತವನ್ನು ಬಯಸುತ್ತಾ ಕಾರ್ಯಕ್ರಮದ ಕೊನೆಯವರೆಗೂ ಕೂಡ ತಾವು ಉಪಸ್ಥಿತರಿದ್ದು ಹಿಂದುಳಿದ ಜನರ ನಿಜವಾದ ಜಾಗೃತಿಯನ್ನ ಹೊಂದಬೇಕಂತ ಕೇಳ್ಕೊಳ್ತಾ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತೇನೆ. ನಮಸ್ಕಾರ.
ಆದರೆ ಪ್ರಬುದ್ಧ ಬಲಾಢ್ಯರು, ಭ್ರಷ್ಟರ ಕೈಗೆ ಪ್ರಭುತ್ವ ಅನ್ನೋದೇ ಹೆಚ್ಚು ಸೂಕ್ತ ಅನ್ಸುತ್ತೆ. ಆ ತರದ ವ್ಯವಸ್ಥೆ ಇವತ್ತು ನಡೀತಾ ಇದೆ. ಅದ್ರ ಬಗ್ಗೆ ನಾವು ಹೆಚ್ಚು ಹೇಳಕ್ ಹೋಗಲ್ಲ. ಸಂವಿಧಾನದ ನಿಯಮಾನುಸಾರ ಡಾಕ್ಟರ್ ಅಂಬೇಡ್ಕರ್ ಅವರು ಸಹ ಸ್ವತಃ ಶೋಷಣೆ ನೋವನ್ನ ಅನುಭವಿಸಿ, ದುರ್ಬಲ ವರ್ಗದಲ್ಲಿ ಹುಟ್ಟಿ, ಫಾರಿನ್ನಲ್ಲಿ ಹಲವಾರು ಪದವಿಗಳನ್ನು ಪಡೆದ್ರು. ಒಂದು ಬಾಡಿಗೆ ಮನೆ ಸಹ ಸಿಗ್ಲಿಕ್ಕೆ ಅವರಿಗೆ ತೊಂದರೆ ಆದಂತಹ ಪರಿಸ್ಥಿತಿ ಇರೋ ಸಾಮಾಜಿಕ ವ್ಯವಸ್ಥೆ ಇರೋ ದೇಶ ನಮ್ಮದು. ಅಂತಹ ದೇಶದಲ್ಲಿ ಇವತ್ತೇನಾಗಿದೆ ಅಂದ್ರೆ, ಆ ಸಂವಿಧಾನದ ನಿಯಮಾನುಸಾರನೇ ಇವತ್ತು ನಮ್ಮ ದೇಶದಲ್ಲಿ ಇರ್ತಕ್ಕಂಥ 77% ಇರ್ತಕ್ಕಂಥ ಹಿಂದುಳಿದ ವರ್ಗದವರು, ದಲಿತರು, ಅಲ್ಪಸಂಖ್ಯಾತರಿಗೆ ಸಾಮಾಜಿಕ ಶೈಕ್ಷಣಿಕವಾಗಿ ಅವರ ವ್ಯವಸ್ಥೆ, ಅವರ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಅಧ್ಯಯನ ಇವೆಲ್ಲ ಮಾಡೋದಕ್ಕೆ ಅವಕಾಶ ಇಲ್ಲ. ದುರಂತ ಏನಂದ್ರೆ, ಸಾಮಾಜಿಕ ಶೈಕ್ಷಣಿಕವಾಗಿ ಹಿಂದುಳಿದವರಿಗೆ ಮೀಸಲಾತಿ ಕೊಡಬೇಕು ಅಂತ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಂತ ದೇಶದಲ್ಲಿ ಹಿಂದುಳಿದವರು ಗಟ್ಟಿಯಾಗಿ ದನಿ ಎತ್ತಿ ಅವರಿಗೆ ಸ್ವಲ್ಪ ಸಿಗದಂತಂದ್ರೆ ಅರ್ಧ ಒಂದು ಹೊತ್ತಿನ ಊಟದಲ್ಲಿ ಅರ್ಧ ಊಟ ಸಿಗ್ಬೇಕಾದ್ರೆ 75 ವರ್ಷ ಹತ್ರ ಬೇಕಾಯ್ತು. VP Singh ಅವರು ಮಂಡಲ ವರದಿ ಜಾರಿ ತಂದಾಗ ಮಂಡಲ ಕಮಂಡಲ ಅಂತ ಹೇಳಿ ಅವಾಗಲೇ ಇವಾಗೇನು ಇವರು ಸಂಘ ಪರಿವಾರದವರು ಇದ್ದಾರೆ, ಅವ್ರ ವಿರುದ್ಧ ಧ್ವನಿ ಎತ್ತಿದ್ರು. ವಿದ್ಯಾರ್ಥಿಗಳ ತಲೆ ಮೇಲೆ ಸೀಮೆಎಣ್ಣೆ, ಡೀಸೆಲ್, ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ವಿದ್ಯಾರ್ಥಿಗಳ ಮೀಸಲಾತಿ ವರದಿ ಬಗ್ಗೆ ವಿರುದ್ಧ ಮಾಡ್ತಾ ಇದ್ದಾರೆ ಧ್ವನಿ ಅಂತ ಹೇಳಿ ಮಂಡಲ್ ವಿರುದ್ಧ ಚಳವಳಿ ನಡೆಸಿದ್ರು. VP Singh ಅವರು ಅಧಿಕಾರ ಕಳ್ಕೋಬೇಕಾಯ್ತು.
ರಾಷ್ಟ್ರ ಮಟ್ಟದಲ್ಲಿ ಕೊನೆಗೆ ಅಂತೂ ಕೊನೆಗೆ ನಂತರ ಕಾಂಗ್ರೆಸ್ ಆಡಳಿತ ಬಂದಾಗ ಅದನ್ನ ತಕ್ಕ ಮಟ್ಟಿಗೆ ಜಾರಿ ತರ್ತಕ್ಕಂಥ ವ್ಯವಸ್ಥೆ ಆಯ್ತು. ದೇವರಾಜ ಅರಸುರವರನ್ನ ನಾವು ಯಾವಾಗಲೂ ನೆನಪು ಮಾಡಬೇಕು. ಒಬ್ಬ ಬದ್ಧತೆ ಇರ್ತಕ್ಕಂಥ ವ್ಯಕ್ತಿ, ಯಾರು ಚಳವಳಿ ಮಾಡಲಿಲ್ಲ. ಹಿಂದುಳಿದವರಿಗೆ ಮೀಸಲಾತಿ ಕೊಡಿ, ಹಾವನೂರು ಆಯೋಗದ ವರದಿ ಜಾರಿ ತರ್ರಿ ಅಂತ ಎಂದೂ ಹೇಳಿಲ್ಲ. ಹಾಸ್ಟೆಲ್ಗಳು ಕೊಡಿ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಹಕ್ಕು ಕೊಡಬೇಕು ಅಂತಾರೆ. ಈ ಮೇಲ್ವರ್ಗದವರು ಬೀದಿಗಿಳಿದೇ ಆವಾಗ ಪ್ರತಿಭಟನೆ ಮಾಡಿದ್ದಾರೆ. ಇಲ್ಲ ಮುಖ್ಯಮಂತ್ರಿ ಚೇರಲ್ಲಿ ಕೂತಿರ್ತಾರೆ ಯಾರೊಬ್ರು, ಅಥವಾ ಮಂತ್ರಿಗಳಾಗಿರ್ತಾರೆ, ಶಾಸಕರಾಗಿರ್ತಾರೆ, ಅಲ್ಲಿಂದಲೇ ವಿರೋಧನ ಎತ್ಕೊಳ್ತಾರೆ. ಆ ಮುಖ್ಯಮಂತ್ರಿ ಆದಾಗ ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ಒಂದು ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ಮಾಡಿದ್ರು. ಅದ್ರ ಹಿಂದೆ ಯಡಿಯೂರಪ್ಪನವರು, ಕುಮಾರಸ್ವಾಮಿ ಮತ್ತು ಇನ್ನವರೆಲ್ಲ ಇದ್ದಾಗ ಅವರು ಹಿಂದಿನ ಅಧ್ಯಕ್ಷರು ಹೇಳಿದ್ದಾರೆ, ದ್ವಾರಕನಾಥರು, ನಮ್ಮ ವಕೀಲರು ರವಿವರ್ಮ ಕುಮಾರ್ ಎಲ್ಲ ಡ್ರೈವರ್ ಅನ್ನು ಕಸ್ಕೊಂಡ್ರಂತೆ ಆಫೀಸ್ಗೆ, ಹಿಂದುಳಿದ ವರ್ಗದ ಆಯೋಗ ಕ್ಲರ್ಕ್ ತೆಗೆದ್ರಂತೆ, ಕಾರ್ ಸಿಗದೆ ಇದ್ದಂಗೆ ಮಾಡಿದ್ರಂತೆ, ಆಫೀಸೇ ನಾಶ ಮಾಡಂತ ವ್ಯವಸ್ಥೆಯನ್ನು ಕೆಲವು ಮುಖ್ಯಮಂತ್ರಿಗಳೆಲ್ಲ ಮಾಡಿದ್ರು. ಸಿದ್ದರಾಮಯ್ಯನವರು ಬಂದ ಮೇಲೆ ಅಚ್ಚುಕಟ್ಟು ವ್ಯವಸ್ಥೆ ಏನೋ ಆಯ್ತು. ಕಾಂತರಾಜ್ ಅವರನ್ನ ನೇಮಿಸಿದ್ರು. 2,15,000 ಜನ ನೌಕರರು ರಾಜ್ಯಾದ್ಯಂತ ಸಮೀಕ್ಷೆಯನ್ನು ಮಾಡಿದ್ರು. ಮನೆ ಮನೆ, ಸ್ವಂತ ಮನೆ ಇದೆಯಾ, ಸರ್ಕಾರಿ ಉದ್ಯೋಗದಲ್ಲಿದ್ದಾರ, ಯಾವ್ದಾದ್ರು ಚುನಾಯಿತ ಪ್ರತಿನಿಧಿಗಳಿದ್ದಾರ, ಸರ್ಕಾರದಿಂದ ಏನಾದ್ರು ಸೌಲಭ್ಯ ಪಡೆದಿದ್ದೀರಾ, ಹೀಗೆ 55 ಅಂಶಗಳನ್ನ ಇಡೀ ರಾಜ್ಯದಲ್ಲಿ ಮೂಲೆ ಮೂಲೆಯಲ್ಲಿ ಸಂಗ್ರಹಿಸಿದ್ರು ಮನೆ ಮನೆ. ಯಾವುದೇ ಜಾತಿ ವರ್ಗದ ವಿರುದ್ಧ ಅಲ್ಲ ಕಾಂತರಾಜ್ ವರದಿ. ಬ್ರಾಹ್ಮಣರ ಮನೆಗಳನ್ನು ಸಮೀಕ್ಷೆ ಮಾಡಿದ್ದಾರೆ, ಲಿಂಗಾಯತರ ಮನೆಯನ್ನು ಮಾಡಿದ್ದಾರೆ, ಒಕ್ಕಲಿಗರದ್ದು ಮಾಡಿದ್ದಾರೆ, ಎಲ್ಲರದ್ದು ಸಮೀಕ್ಷೆ ಮಾಡಿದ್ದಾರೆ. ಹಿಂದುಳಿದವ್ರದ್ದು ಮಾಡಿದ್ದಾರೆ, ಅಲ್ಪಸಂಖ್ಯಾತರು ಮಾಡಿದ್ದಾರೆ, ದಲಿತರದ್ದು ಮಾಡಿದ್ದಾರೆ. ಆ ಮಾಡಿರೋದನ್ನ 2019ರಲ್ಲಿ ಅದು ಸಿದ್ಧ ಆಗಿದ್ರು ವ್ಯವಸ್ಥಿತವಾಗಿ ಅದನ್ನ ಸ್ವಲ್ಪ ಬದಿಗಿಡ್ತಕ್ಕಂಥ ವ್ಯವಸ್ಥೆ ಆಯ್ತು. ನಂತರದಲ್ಲಿ ಬಂದವರು ಅದನ್ನ ಬಹಳ ಗಂಭೀರವಾಗಿ ಹೇಳಬೇಕಾಗತ್ತೆ. ಸ್ವಾಮೀಜಿಯವರು ಮತ್ತೆ ಅವರ ಮಾತುಗಳನ್ನು ಕೇಳಿ ಮುಂದಿನ ಹೋರಾಟನ ನಾವು ಹೆಜ್ಜೆ ಇಡಬೇಕಾಗತ್ತೆ. ಒಬ್ಬ ಮುಖ್ಯಮಂತ್ರಿ ಹೇಳ್ತಾರಂತೆ, ಏ ಅದನ್ನ ತಗೊಳ್ಳೇಬೇಡಿ, ಆ ವರದಿನೇ ತಗೋಬೇಡಿ ಅಂತ ಚೀಫ್ ಸೆಕ್ರೆಟರಿಗೆ ಅಂತಾರೆ, ಮುಖ್ಯ ಕಾರ್ಯದರ್ಶಿ. ಇನ್ನ ಮುಖ್ಯಮಂತ್ರಿ ಆಗ ಮತ್ತೊಬ್ಬ ಹೇಳ್ತಾರೆ, ನಮ್ಮ ಜಿಲ್ಲೆನೇ ಶಿಕಾರಿಪುರ ತಾಲೂಕಲ್ಲಿ ಯಾರೋ ಸ್ವಾಮೀಜಿಗಳ ಪಕ್ಕ ಕುತ್ಕೊಂಡು ಅದು ಸುಟ್ಟು ಹಾಕ್ತೀನಿ ನಾನು ಬಂದ್ರೆ ಅಂತ. ಅದೇನು Supreme Court Indira Sawhney versus Bharat ಒಕ್ಕೂಟ ಮೀಸಲಾತಿ ಕೇಸ್ನಲ್ಲಿ 1992ರಲ್ಲಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಡೆಸಬೇಕು ಅಂತ ಹೇಳಿದೆ. ಸಂವಿಧಾನದ ಆಶಯನೂ ಅದೇ. ಈಗ ಕೆಲವರೆಲ್ಲ ಹೊರಟಿದ್ದಾರೆ, ಎಲ್ಲದೂ ಹಿಂದುಳಿದವ್ರು ಮಾಡ್ಬೇಕಂತ, ಎಲ್ಲದೂ SC ಮಾಡ್ಬೇಕಂತ. ಅವರ ಕಾಂಗ್ರೆಸ್ಸಿನ ಜಾತಿಯವರು ಹೋಗಿ ಆ ಮೀಟಿಂಗ್ ಆಗಿರ್ತಾರೆ, ಬಿಜೆಪಿ ಇರೋ ಜಾತಿಯವರು ಸೇರ್ಕೊತಾರೆ, ಅವ್ರು ಮುಂದುವರೆದವರು ಜನತಾದಳದವರು ಸೇರ್ಕೊತಾರೆ. ಆ.
ಸರ್ಕಾರ ಬಂದ್ಮೇಲೆ 10 ಸರಿ ನಾನು ಅದನ್ನು ಬಹಿರಂಗ ಮಾಡ್ತೀನಿ, ಕಾಂತರಾಜ್ ವರದಿನ ಜಾರಿ ತರ್ತೀನಿ ಅಂತ ಹೇಳಿದ್ದಾರೆ. ಪಕ್ಕದಲ್ಲಿ ಕೂತವ್ರು ಹೇಳ್ತಾರೆ, ನಾನೇ ಹಾಗಲ್ರಿ, ನನಗೆ ಸಮಾಜ ಮುಖ್ಯ, ನನ್ನ ಜಾತಿ ಮುಖ್ಯ, ಆಮೇಲೆ ನಿಮ್ದು ಸರ್ಕಾರ ಪಕ್ಷ ಅಂತ ಅಲ್ಲೇ ಹೇಳ್ತಾರೆ. ಅಲ್ಲೇ ಪಕ್ಕದಲ್ಲಿ ಕುತ್ಕೊಂಡು ಒಬ್ರು ಹೇಳ್ತಾರೆ, ಯಾವ್ದೋ ಹೋಟ್ಲ ಕುತ್ಕೊಂಡು ಮಾಡಿದಾರ್ರಿ ವರದಿ ಬಗ್ಗೆ ಅಂತ ಒಬ್ಬ ಸ್ವಾಮೀಜಿ ಹೇಳ್ತಾರೆ. ಈ ತರ ಅವಮಾನ ಮಾಡಿ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ, ಸಂವಿಧಾನದ ಆಶಯದ ಪ್ರಕಾರ ಕಾಂತರಾಜ್ ವರದಿಯನ್ನ ಸಿದ್ಧ ಆಗಿದ್ರೆ ಅದನ್ನ ಇಷ್ಟು ಹಗುರವಾಗಿ ಕಂಡು ಜನ ಇವತ್ತು ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಬೀದಿಗಿಳಿದು ಹೋರಾಟ ಮಾಡಿ ಈ ಜಾಗೃತಿ ಮಾಡಿ ನಾವು ಜಾರಿ ಮಾಡಿ ಅಂತ ಸರ್ಕಾರಕ್ಕೆ ಹೇಳ್ಬೇಕಾಗಿರೋದು ನಾಚಿಕೆಗೇಡಿನ ಸಂಗತಿ. ಯಾವುದೇ ಸರ್ಕಾರಗಳಿದ್ರು ಸರ್ಕಾರಕ್ಕೆ ನಾವೇನ ಜನ ಹೇಳಿದ್ರ ಹಿಂಗೆ ಶಾಶ್ವತ ಹಿಂದುಳಿದ ವರ್ಗದ ಆಯೋಗ ಮಾಡ್ರಿ, 165 ಕೋಟಿ ಖರ್ಚು ಮಾಡ್ರಿ, ಸರ್ವೆ ನಡೆಸ್ರಿ ಅಂತ ಜನ ಹೇಳಿದ್ದಲ್ಲ. ರಾಜ್ಯದಲ್ಲಿ ಜನರ ದುಡ್ಡನ್ನ 165 ಕೋಟಿ ಖರ್ಚು ಮಾಡಿ ಸರ್ಕಾರನೇ ಸುಪ್ರೀಂ ಕೋರ್ಟ್ ಆದೇಶ ಸಂವಿಧಾನದ ನಿಯಮಾನುಸಾರವಾಗಿ ಮಾಡಿರ್ತಕ್ಕಂಥದ್ದು. ಅದು ಆಗ್ತಿದ್ದಂಗೆ ಶಾಸನಬದ್ಧ ಸ್ಥಾನಮಾನ ಕೊಟ್ಟಿದೆ ನಮ್ಮ ರಾಜ್ಯ ಸರ್ಕಾರ. ಅದಕ್ಕೆ ಜಾರಿ ತರ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ, ಸರ್ಕಾರದ ಜವಾಬ್ದಾರಿ ಅದು. ಇಲ್ಲ ಅಂದ್ರೆ ಜಾರಿ ತರಲ್ಲ ಅಂದ್ರೆ ನೀವು ಸಂವಿಧಾನ ವಿರೋಧಿಗಳು, ನೀವು ಜನಪರ ಇಲ್ಲದೆ ಇದ್ದವರು ಅಂತ ಹೇಳ ಅನ್ನೋ ಮಾತನ್ನ ನಾವು ಹೇಳ್ಬೇಕಾಗತ್ತೆ. ಆ ಮಾತನ್ನ ಹೇಳಿ ಕಾಂತರಾಜ್ ಅವರೇ ಒಂದಿನ ನಮ್ಗೆ ಫೋನ್ ಮಾಡಿದ್ರು. ನಮ್ಮ ಸ್ನೇಹಿತರು ಮಾತಾಡಿದಾಗ ನಾನು ಫೋನ್ ನಂಬರ್ ಕೊಟ್ಟಿದ್ರು, ಮಾತಾಡಿದ್ರು. ಅವ್ರು ಬಹಳ ಸಂತೋಷ ಪಟ್ರು, ಹೆಮ್ಮೆಯಿಂದ ಹೇಳಿದ್ರು, ನೋಡಪ್ಪ ನನಗೆ ತುಂಬಾ ಫೋನ್ ಬರ್ತವೆ, ಬಹಳ ಜನ ನನ್ನನ್ನು ಬೈಯೋರೇ ಜಾಸ್ತಿ ಫೋನ್ ಮಾಡಿದ್ರು, ಆದ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾತ್ರ ಇಡೀ ರಾಜ್ಯದಲ್ಲೇ ಒಂದ್ ರೀತಿ ಆಂದೋಲನ ಮಾಡ್ತಾ ಇದ್ರಿ ನೀವು ಅಂತ ಹೆಮ್ಮೆಯಿಂದ ಹೇಳಿದ್ರು ನನಗೆ ಕಾಂತರಾಜ್ ಅವರು. ನನಗೆ ಬಹಳ ಖುಷಿ ಆಯ್ತು. ನಾವು ಕಡಿಮೆ ಜನ, ಯಾಕಂದ್ರೆ ಈಗ ನಮ್ಮಲ್ಲಿ ಈ ಮುಂದುವರೆದವರಿಗೆ ಭಾರಿ ವ್ಯವಸ್ಥೆ ಇರ್ತಾವ. ಅವ್ರ MLA ಸಿಗ್ತಾನೆ, ಅವ್ರ MP ಸಿಗ್ತಾನೆ, ಅವ್ರ ಚೀಫ್ ಮಿನಿಸ್ಟರ್ ಸಿಗ್ತಾನೆ, ಎಲ್ಲರೂ ಸಿಗ್ತಾರೆ. ಸವಿತಾ ಸಮಾಜದವ್ರಿಗೆ ಯಾರು ಸಿಗ್ತಾರೆ? ಗಂಗಾಬಂಧದವ್ರಿಗೆ ಯಾರು ಸಿಗ್ತಾರೆ? ಅವ್ರಿಗೆ ಯಾರು ಸಿಗ್ತಾರೆ? ಅಕ್ಕಿ ಪಿಕ್ಕಿಯವ್ರಿಗೆ ಯಾರು ಸಿಗ್ತಾರೆ? ಮರಾಠಿಯವ್ರಿಗೆ ಯಾರು ಸಿಗ್ತಾರೆ? ಕುರುಬರಿಗೇನೋ ಅದೃಷ್ಟಕ್ಕೆ ಸಿದ್ದರಾಮಯ್ಯ ಸಿಕ್ಕಾರೆ. ಆ ಥರದವ್ರು ಎಷ್ಟು ಜನ ಇದ್ದಾರೆ? ಇಲ್ಲ. ಈಡಿಗರಿಗೆ ಬಂಗಾರಪ್ಪನಂತವ್ರು ಇದ್ರು, ಕಾಗೋಡು ತಿಮ್ಮಪ್ಪನವರಂತ ಇದ್ರು. ಈಗ ಮತ್ತೆ ಸಿಗಕ್ ಸಾಧ್ಯನಾ? ಅವರು ರಾಜ್ಯದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇರ್ತಕ್ಕಂಥವ್ರು ಕುರುಬರು, ಹಿಂದುಳಿದ ವರ್ಗದವರಲ್ಲಿ. ಎರಡನೇವರು ಈಡಿಗರು ಬರ್ತಾರೆ. ಇತರೆ ಸಣ್ಣ ಪುಟ್ಟ ಜಾತಿಗೆ ಕ್ಷತ್ರಿಯ, ಭಾವಕ್ಷಾರ ಕ್ಷತ್ರಿಯ, ನಾಮದೇವ್ ಸಿಂಪಿ, ಮಡಿವಾಳ, ಅವ್ರನ್ನ ಯಾರು ಕೇಳೋರೇ ಇಲ್ಲ.
ಒಬ್ಬ ಜಿಲ್ಲಾ ಮಟ್ಟದ ಅಧಿಕಾರಿ ತೋರಿಸ್ರಿ, ಮಡಿವಾಳರನ್ನ, ಗಂಗಾಮತನ, ವಿಶ್ವಕರ್ಮರನ್ನ, ಇತರೆ ಸಣ್ಣ ಪುಟ್ಟ ಜಾತಿಯವರು, ಸವಿತಾ ಸಮಾಜ ಲೆಕ್ಕ ಕೇಳೋದ್ರಿ ನಾವು ಓಟ್ ಹಾಕಕ್ ಮಾತ್ರ ಇರಲ್ಲ. ಅದಕ್ಕೋಸ್ಕರ ಹಿಂದುಳಿದವರು, ಅತಿ ಹಿಂದುಳಿದವರಿಗೆ ಇವತ್ತು ಸ್ಥಾನಮಾನ ಸಿಗ್ಬೇಕಾಗಿದೆ. 100 ಜನರ ಊಟನ 10 ಜನ ಮಾಡ್ತಾ ಇದ್ದಾರೆ. 10 ಜನರ ಊಟನ 100 ಜನ ಮಾಡ್ತಾ ಇದ್ದೀವಿ, 90 ಜನ ಮಾಡ್ತಾ ಇದ್ದೀವಿ ಕುತ್ಕೊಂಡು ಊಟನ. ಯಾವುದು ಹೋರಾಟನೇ ಮಾಡದೇ ಇದ್ದವರು ಸಿದ್ದರಾಮಯ್ಯನವರಿಗೂ ಅದನ್ನೇ ಗಟ್ಟಿಯಾಗಿ ಹೇಳ್ತೀವಿ ನಾವು, ಗಟ್ಟಿಯಾಗಿ ಹೇಳ್ತೀವಿ. ದೇವರಾಜ ಅರಸು ಬದ್ಧತೆ ನಿಮ್ಮಲ್ಲಿ ಬರಲಿ, ಮತ್ತೊಬ್ಬ ದೇವರಾಜ ಅರಸು ಗಟ್ಟಿಯಾಗಿ ಆ ದಾರಿಯನ್ನು ಎಳ್ಕೊಂಡು ಹೋಗಿ ಗುರಿ ತಲುಪಿಸೋ ಕೆಲಸ ನೀನು ಸಿದ್ದರಾಮಯ್ಯ ಮಾಡಬೇಕು ಅಂತ ಹೇಳಿ ಕಾಗೋಡು ತಿಮ್ಮಪ್ಪನವರು ಹೇಳಿದ್ರು. ನಿಜವಾಗ್ಲೂ ಅದನ್ನ ಅವರಿಂದ ನಿರೀಕ್ಷೆ ಮಾಡ್ತೀವಿ. ಅವರು ಬಹಳ ಬೆಂಬಲ ಮಾಡಿ ಚಿತ್ರದುರ್ಗದಲ್ಲಿ ದೊಡ್ಡ ಸಮಾವೇಶ ಮಾಡಿದ್ರು. ಅಲ್ಲೂ ಹೇಳಿದ್ರು, ಮನವೊಲಿಸಬೇಕು, ಸಂಪುಟ ಸದಸ್ಯರಿಗೆ ಮನವೊಲಿಸಿ. ಹೊಸದಾಗಿ ಇಲ್ಲಿರೋರು ಸಿದ್ದರಾಮಯ್ಯನಿಗೆ ಈ ಕಾಂತರಾಜ್ ವರದಿ ಜಾರಿ ತಂದ್ರೆ ಎಚ್ಚರಿಕೆ ಕೊಡ್ತೀವಿ ನೋಡಿ, ಲೋಕಸಭೆ ಚುನಾವಣೆ ಇದೆ, ನಾವೇ 70 ಜನ ಇದೀವಿ, ಎರಡು ಜಾತಿಯವರು ಸೇರಿ. ಅವ್ರು ಯಾರೇ ಇರಲಿ ಆಡಳಿತ ಮಾಡೋರು, ಅದನ್ನು ವಿರೋಧ ಮಾಡೋರು, ಅವ್ರ ಅಯೋಗ್ಯರ ಅಂತಲೇ ನಾವು ಹೇಳ್ಬೇಕಾಗತ್ತೆ. ಅದಕ್ಕೆ ಈ ಚುನಾವಣೆಯಲ್ಲಿ ಯಾರು ಕಾಂತರಾಜ್ ವರದಿಯನ್ನ ವಿರೋಧ ಮಾಡ್ತಾರೆ, ಯಾರು ಸುಪ್ರೀಂ ಕೋರ್ಟಿನ ಆದೇಶದ ಪ್ರಕಾರ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಡೆದದನ್ನ ಬಹಿರಂಗಗೊಳಿಸಬಾರ್ದು ಅಂತಾರೆ, ಅಂತವರು ಚುನಾವಣೆ ನಿಲ್ಲಕ್ಕೆ ನಾಲಾಯಕರು ಮೊದಲನೇದಾಗಿ. ಅಂತವ್ರನ್ನ ಸೋಲಿಸಬೇಕು. ಈ ಲೋಕಸಭೆ ಚುನಾವಣೆಯಲ್ಲಿ ಸುಮ್ಮನೆ ಕೂರಕ್ಕಾಗಲ್ಲ. ನನಗೆ ಭಾರಿ ಬೇಜಾರಾಗಿ ಸ್ವಾಮೀಜಿ, ಮೊನ್ನೆ 3 ಜನ, ನಾನು ಯಾವುದೇ ಪಕ್ಷದಲ್ಲಿಲ್ಲ, ಕಾಂಗ್ರೆಸ್ನವ್ರು ನಾಮಿನೇಷನ್ ಹಾಕ್ಬೇಕಾದ್ರೆ ಇಲ್ಲೇ ನಿಂತಿದ್ದೆ, ಇಲ್ಲೇ ಓಡಾಡ್ತಾ ಇದ್ದೆ. ಬಿಜೆಪಿ ಅವ್ರು ಹಾಕ್ಬೇಕಾದ್ರೆ ನಿಂತಿದ್ದೆ, ಈಶ್ವರಪ್ಪನವ್ರು ಹಾಕ್ದಾಗ ನಿಂತಿದ್ದೆ. ಯಾರು ಬರೋರು ಬಸ್ಸಲ್ಲಿ ಪ್ರಾಣಿಗಳು ತಮ್ಮ ಕುಂಕನ ತುಂಬ್ಕೊಂಡ್ಬಂದ್ರು. ಅಲ್ಲೆಲ್ಲ 3 ಕಿಲೋಮೀಟರ್ ಮೆರವಣಿಗೆ ಅಂದ್ರೆ ಅವರೆಲ್ಲ ಈಗ ಮರದ ಕೆಳಗೆ ಹೆಂಗಸರು, ಅವರು ಇವರು ಬಡವರು ಪ್ರಾಣಿಗಳಂತ ಅಲ್ಲಿ ಇಲ್ಲಿ ಎಲ್ಲ ತಿರುಗ್ತಾ ಇದ್ರು. ಯಾರಿವರು? ಬಹುತೇಕ ಜನ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು. 224 ಜನ ಶಾಸಕರಲ್ಲಿ 4 ಜನಕ್ಕೆ ಶಾಸಕರಿಗೆ ಕಾಂತರಾಜ್ ವರದಿ ಅಂದ್ರೆ ಏನಂತ ಗೊತ್ತಿಲ್ಲ. ಇನ್ನು ಜನಕ್ಕೆ ಗೊತ್ತಿದೆಯಾ ನಮ್ಮವರಿಗೆ? ಕೆಲವರಿಗೆ ದೊಡ್ಡ ದೊಡ್ಡ ಮಠಗಳಿದ್ದಾರೆ, ಒಂದ್ಸರಿ ಕರೆದ್ರೆ 2 ಲಕ್ಷ ಜನ ಸೇರ್ತಾರೆ. ಅವ್ರ್ಯಾರೋ ಜಯ ಮೃತ್ಯುಂಜಯ ಸ್ವಾಮಿ ಅಂತಾರೆ, ಏ ಎಲ್ಲರನ್ನೂ ಸೇರ್ಸ್ಬೇಕ್ರಿ, ಹಿಂದುಳಿದವ್ರಿಗೆ ಮಾಡ್ಬೇಕು ಅಂತಾರೆ. ಲಕ್ಷಗಟ್ಟಲೆ ಜನ ಬಂದ್ಬಿಡ್ತಾರೆ. ಇನ್ನೊಬ್ರು ಇದ್ದಾರೆ, ಅವರೆಲ್ಲ ದೊಡ್ಡ ಪೀಠದಲ್ಲಿ ಕುತ್ಕೊಂಡವರು, ಅರೇ ಹೋಟ್ಲಾಗ ಕುತ್ಕೊಂಡು ಕಾಂತರಾಜ್ ವರದಿ ರೆಡಿಯಾಗಿರೋದ್ರಿ ಅಂತಾರೆ. ಅವರು ಹೋಟ್ಲಾಗೆ ಜಾಸ್ತಿ ಇರೋದನ್ನ ಕಾಣ್ತದವ್ರು, ಹೋಟ್ಲಾಗೆ ಎಲ್ಲೋ ಒಂದ್ ಮೂಲೆಯಲ್ಲಿ ಇರ್ತಾರೆ ಅಂತ ನಾನು ಕೇಳಿದ್ದೀನಿ. ಅಂತ ಮಾತೆಲ್ಲ ಆಡಬಾರ್ದು, ಅಂತ ಮಾತೆಲ್ಲ ಆಡಬಾರ್ದು. ನಾವು ಯಾರಿಗೂ ಹೆದರ್ಬೇಕಾಗಿಲ್ಲ. ಸಂವಿಧಾನಬದ್ಧ ಹಕ್ಕು ನಮಗೂ ಇದೆ. ಬರೀ ಓಟಿನ ಹಕ್ಕು ಮಾತ್ರ ಇರೋದಲ್ಲ. ನಮ್ಮ ವಿದ್ಯಾವಂತ ನಮ್ಮ ಯುವ ಮಕ್ಕಳಿಗೆ ಇವತ್ತು ಒಳ್ಳೆ ಎಜುಕೇಶನ್ ಸಿಗ್ಬೇಕು, ವಿದ್ಯಾಭ್ಯಾಸ ಸಿಗ್ಬೇಕು. ನಮ್ಮ ಯುವಕರಿಗೆ ಎಜುಕೇಶನ್ ಮುಗಿಸ್ಮೇಲೆ ಒಳ್ಳೆ ನೌಕರಿ ಸಿಗ್ಬೇಕು. ಇವತ್ತು ತೆಗೀರಿ, ಹೈಕೋರ್ಟ್ ಜಡ್ಜ್ ಯಾರಿದ್ದಾರೆ, ಪ್ರಧಾನಮಂತ್ರಿ ಕಚೇರಿಯಲ್ಲಿ ಯಾರ್ಯಾರಿದ್ದಾರೆ, ರಾಷ್ಟ್ರಪತಿ ಕಚೇರಿಯಲ್ಲಿ ಯಾರ್ಯಾರಿದ್ದಾರೆ, ವೈಸ್ ಚಾನ್ಸಲರ್ ಯಾರ್ಯಾರಿದ್ದಾರೆ, ಎಲ್ಲ 3% ಜನ. ಇವತ್ತು ಹಿಂದುಳಿದವರಿಗೆ ಸಮಾನ ಸ್ಥಾನಮಾನ ಸುಳ್ಳು, ಸಮಾನ ಸ್ಥಾನಮಾನ ಸುಳ್ಳು. ಖಾಸಗಿ ಕ್ಷೇತ್ರದಲ್ಲಿ ಇವತ್ತು ಮೀಸಲಾತಿ ಇಲ್ಲ, ಇವತ್ತು ಶಾಸಕ ಸ್ಥಾನದಲ್ಲಿಲ್ಲ. ನಮ್ಮ ಮೂವ್ಮೆಂಟ್ ನಲ್ಲಿ ಮುಂದುವರೆದು ಹಿಂದುಳಿದವರಿಗೆ ಶಾಸನ ಮಹಿಳೆ ಮೀಸಲಾತಿ ಅಂದ್ರೆ ಮುಂದುವರೆದವರು ಮಾತ್ರ ಬರ್ತಾರೆ, ಅದರಲ್ಲೂ ಹಿಂದುಳಿದವರು, ದಲಿತರು ಎಲ್ಲರಿಗೂ ಮೀಸಲಾತಿ ಬೇಕು ಅಂತ ಚರ್ಚೆ ನಡೀತು. ಇವತ್ತು ಸಣ್ಣ ಪುಟ್ಟ ಜಾತಿಯವರಿದ್ರೆ ಯಾವ ಚುನಾವಣೆಗೂ ನಡೆಯಕ್ಕಾಗಲ್ಲ, ಯಾವ ಚುನಾವಣೆಯಲ್ಲೂ ನಿಲ್ಲಕ್ಕಾಗಲ್ಲ. ಕೋಟಿಗಟ್ಟಲೆ ಕಳ್ಳ ಹಣ ಮತ್ತೆ ಜಾತಿ ಮೆಜಾರಿಟಿ ಎರಡಿದ್ರೆ ಮಾತ್ರ ಇವತ್ತು ನಡೆಯೋದು. ಹಾಗಾಗಿ ಇವತ್ತು ಹಿಂದುಳಿದವರು, ಅತಿ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಈ ಹೋರಾಟದಲ್ಲಿ ಭಾಗಿಯಾಗಿ ಮಾಡ್ತಾ ಇದ್ದೀವಿ. ಅಲ್ಪಸಂಖ್ಯಾತರು ಅಷ್ಟೇ ಹೋರಾಟದಲ್ಲಿ ಹೆಚ್ಚಿಗೆ ಪಾಲ್ಗೊಳ್ಬೇಕು. ನೀವೊಬ್ಬರೇ ಈ ಪುರೋಹಿತಶಾಹಿ ಸರ್ಕಾರನ, ಪುರೋಹಿತಶಾಹಿ ವ್ಯವಸ್ಥೆನ ಎದುರಿಸಕ್ಕಾಗಲ್ಲ. ಅವರಿಂದನೇ, ದಲಿತರಿಂದನೇ, ಹಿಂದುಳಿದವರಿಂದನೇ ನಿಮ್ಮ ಮೈ ಮೇಲೆ ಬೀಳಿಸ್ಬಿಡ್ತಾರೆ. ಅವ್ರಿಗೆ ಹೇಳಿದ್ದೀನಿ, ಬರೇ ನಿಮ್ದು ಬೇರೆ ರೀತಿ ಈ ವಿಚಾರನ ಬಿಟ್ಟು ಇವತ್ತು ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಪ್ರಗತಿಪರರು ಗಟ್ಟಿಯಾಗಿ ಒಗ್ಗಟ್ಟಾಗಂತ ಹೋರಾಟ ನಡಿಬೇಕಾಗಿದೆ ಅಂತ ನಾನು ಹಲವಾರು ವೇದಿಕೆಗಳನ್ನು ಮಾಡ್ತಿದ್ದೀವಿ. ಇವತ್ತು ಸೇರಿದ್ದೀರಿ. ಶಿವಮೊಗ್ಗದಲ್ಲಿ ಇಲ್ಲಿ ವಿಚಾರ ಸಂಕಿರಣ ದೇವರಾಜ ಅರಸು ಮಾಡಿದಾಗ ಈ ಕೊಠಡಿ ಭರ್ತಿಯಾಗಿತ್ತು. ಕಾಗೋಡು ತಿಮ್ಮಪ್ಪನವ್ರಿಗೆ ಸನ್ಮಾನ ಮಾಡಿದಾಗ ಕುವೆಂಪು ರಂಗಮಂದಿರ ಭರ್ತಿಯಾಗಿತ್ತು. ಇಡೀ ಜಿಲ್ಲೆಯಲ್ಲಿ ನಮ್ಮ ಸಂಘಟನೆಯ ಧ್ವನಿ ಇವತ್ತು ಕಾಂತರಾಜ್ ವರದಿಯ ಬಗ್ಗೆ ವಿಚಾರ ಪ್ರಸ್ತಾಪ ಆಗಿದೆ. ನಮ್ಮ ಹೋರಾಟ ಮುಂದುವರಿಸಬೇಕು. ನಾವು ಚುನಾವಣೆಯಲ್ಲಿ ಮೊನ್ನೆ ಪತ್ರಕರ್ತರೆಲ್ಲ ಕೇಳಿದ್ರು, ಅಲ್ರಿ ನೀವು ಸೋಲಿಸಿ ಕಾಂತರಾಜ್ ವಿರೋಧಿಗಳನ್ನು ಮನೆಗೆ ಕಳಿಸ್ರಿ ಅಂತೀರಿ, ಯಾರು ಕಾಂತರಾಜ್ ವರದಿ ಪರ ಇದ್ದಾರೆ? 3 ಕ್ಯಾಂಡಿಡೇಟ್, 3 ಪಕ್ಷನೂ ಅವ್ರ ಪರ ಕರೆಕ್ಟ್ ಆಗಿಲ್ಲ. ಮತ್ತೆ ಯಾರಿಗೆ ಓಟ್ ಕೊಡ್ತೀರಿ, ಯಾರನ್ನು ಸೋಲಿಸ್ತೀರಿ, ಯಾರನ್ನು ಗೆಲ್ಲಿಸ್ತೀರಿ, ನೀವೇ ನಿಲ್ಬೇಕಾಗಿತ್ತು ಅಂದ್ರು. 95 ಲಕ್ಷದ ಮೇಲೆ ಲೋಕಸಭೆಗೆ ಇಲ್ಲ ಅಂತ ಖರ್ಚು ಮಾಡಂಗಿಲ್ಲ. ದೇಶದ ಕಾನೂನು ಚುನಾವಣಾ ಆಯೋಗದ್ದು. 95 ಲಕ್ಷ ರೂಪಾಯಿ ಒಂದೇ ದಿನ ಖರ್ಚಾಗೋಗ್ಬಿಡುತ್ತೆ ಮೊನ್ನೆ ನಾಮಿನೇಷನ್ ದಿನ. ಮೋದಿಯವರು ಬಂದಾಗ ಪ್ರಧಾನಿ ಎಷ್ಟು ಖರ್ಚಾಯ್ತು ಲೆಕ್ಕ ಇದೆಯಾ? ಬೇರೆದಕ್ಕೆಲ್ಲ ಪೊಲೀಸ್ನವರು ಜಿಲ್ಲಾಡಳಿತ ಹುಡುಕ್ತಾ ಇರ್ತಾರೆ ಯಾರು ಬಡವರಿಗೆ ಹೋರಾಟ ಮಾಡೋರಿಗೆ. ಸಾವಿರಾರು ಬಸ್ ತಂದು ಅಲ್ಲಿ ಇಲ್ಲಿ ನಿಲ್ಲಿಸಿ ಅವರಿಗೆಲ್ಲ ದುಡ್ಡು ಕೊಟ್ಟು ಕರ್ಕೊಂಬಂದ್ರಲ್ಲ ನಮ್ಮ ಜನರನ್ನ, ಅವ್ರ ಖರ್ಚು ಎಷ್ಟು ಮಾಡಿದ್ದಾರೆ ಅಂತ ತನಿಖೆ ಆಗತ್ತ? ಕತ್ತಲ್ ರಾತ್ರಿ ಶುರುವಾಗತ್ತೆ ಇನ್ನೊಂದು 4 ದಿನ ಆದ್ರೆ. ಚುನಾವಣೆ 3 ದಿನದ ಹಿಂದೆ ಕತ್ತಲ್ ರಾತ್ರಿ 500, 1000, 1500, 2000. 500 ತಗೊಂಡವನ ಬೆಲೆ ದಿನಕ್ಕೆ 17 ರೂಪಾಯಿ. ಅವ್ನು ಯಾರು ತಗೊಳ್ತಾನೆ? 5 ವರ್ಷಕ್ಕೊಂದ್ಸರಿ ಕೊಡೋದು. 1000 ತಗೊಂಡವನು 54 ಪೈಸಾ ಅವನ ಬೆಲೆ.
ಆ ಕಾಂಗ್ರೆಸ್ನವ್ರು ಕೊಟ್ಟಿದ್ದಾರೆ, ಬಿಜೆಪಿನವ್ರು ಕೊಟ್ಟಿಲ್ಲ ಅಂತ ಕಾಯೋ ಜನನು ನಮ್ಮಲ್ಲಿದ್ದಾರೆ. ಇದನ್ನ ಅವೇರ್ನೆಸ್ ಮಾಡಬೇಕು. ಮಣ್ಣವನು 500 ರೂಪಾಯಿ ದುಡಿತಾನೆ, ಯಾರೋ ಒಬ್ಬ ವಾಟ್ಸಪ್ ಅಲ್ಲಿ ಹಾಕ್ಯಾನೆ, 500 ರೂಪಾಯಿ ದುಡಿತೀವಿ, 700 ರೂಪಾಯಿ ಕೂಲಿಗಿದೆ, ಈ ನನ್ನ ಮಕ್ಕಳದ್ದು ಯಾಕೆ ಕಡಿಮೆ ದುಡ್ಡು, ಭ್ರಷ್ಟಾಚಾರದ ದುಡ್ಡು ಜನ ತಗೋಬೇಕು ಅಂತ ಯಾರೋ ಹಾಕ್ಬಿಟ್ಟಾನೆ ವಾಟ್ಸಪ್. ಅದನ್ನ ಜಾಗೃತಿಗೊಳಿಸಂತ ಕೆಲಸ ಇವತ್ತು ಆಗ್ಬೇಕಾಗಿದೆ. ಕಾಂತರಾಜ್ ವರದಿಯನ್ನ ಯಾರು ವಿರೋಧ ಮಾಡ್ತೀರಿ, ಈ ಲೋಕಸಭೆ ಚುನಾವಣೆಗೆ ನಿಂತಿರಲ್ಲ, ಕಾಂತರಾಜ್ ವರದಿ ಬಗ್ಗೆ ಅವರ ಅಭಿಪ್ರಾಯನ ಪ್ರಕಟ ಮಾಡ್ಬೇಕು, ಅವರು ಹೇಳ್ಬೇಕದು. ಅದು ಪರ ಅಂದ್ರೆ ಯಾಕೆ ಪರ ಮಾಡ್ತಿದ್ದೀನಿ ಅಂತ ಹೇಳ್ಬೇಕು, ವಿರೋಧ ಅಂದ್ರೆ ಯಾಕೆ ವಿರೋಧ ಮಾಡ್ತಿದೀವಿ ನಾವು ಅನ್ನೋದು ಹೇಳ್ಬೇಕು. ಯಾರು ರಾಜಕೀಯ ಪಕ್ಷದವರು ಬೆಂಬಲ ಕಾಂತರಾಜ್ ವರದಿಗೆ ಅಂತ ಇದುವರೆಗೆ ಹೇಳಿದಾರ? ಮೇಲ್ವರ್ಗದವರು ವಿರೋಧ ಅಂತಾರೆ, ಹಿಂದುಳಿದವ್ರು ಮಾತಾಡದೇ ಇಲ್ಲ.
ಈಶ್ವರಪ್ಪ ಆದಿಯಾಗಿ ಹೇಳಬೇಕು.
ಹಿಂದುಳಿದವ್ರು ಮಾತಾಡೋದೇ ಇಲ್ಲ. ಅವರು ನಮ್ಮ ಸಮಾಜ ಮೊದಲು, ಆಮೇಲೆ ನಿಮ್ ಸರ್ಕಾರ ಪಕ್ಷ ಅಂತಾರೆ. ಹಿಂದುಳಿದವ್ರ ಬಾಯಿಗೆ ಬಟ್ಟೆ ಗಂಟು ತುಂಬ್ಕೊಂಡಿಯ ಹಿಂದುಳಿದ ಲೀಡರ್ಗಳು, ಶಾಸಕರು, ಮಂತ್ರಿಗಳು, ಮುಖ್ಯಮಂತ್ರಿ ಒಬ್ಬರು ಬಿಟ್ಟು ಉಳಿದವರೆಲ್ಲ ಮಂತ್ರಿ ಇದ್ದಾರೆ, ಅವರೆಲ್ಲ ನಾಜುಕಯ್ಯಗಳು. ಈಗ ಅವರು ಇಷ್ಟು ಹಂಚ್ತಾರೆ, ನಾವ್ ಎಷ್ಟು ಹಂಚಬೇಕು, ಅವ್ರು ಎಷ್ಟು ಹಂಚ್ತಾರೆ, ನಾವ್ ಎಷ್ಟು ಹಂಚ್ಬೇಕು. ಅವನ ಬಗ್ಗೆ ಇವನ್ ಕಂಪ್ಲೇಂಟ್ ಇಲ್ಲ, ಇವನ್ ಬಗ್ಗೆ ಅವನ್ ಕಂಪ್ಲೇಂಟ್ ಇಲ್ಲ. ಇಷ್ಟು ಕೋಟಿ ಖರ್ಚು ಮಾಡಿದ್ರು ಶಿವಮೊಗ್ಗದಾಗ, 100 ಕೋಟಿನೇ ದಾಟುತ್ತೆ ಒಬ್ಬೊಬ್ಬರು ಖರ್ಚು. ಹಾಗಾಗಿ ಇಂಥ ವ್ಯವಸ್ಥೆ ವಿರುದ್ಧ ಕೆಲವು ವಿಚಾರನ ಚರ್ಚೆ ಮಾಡ್ಬೋದು. ಚರ್ಚೆ ಮಾಡಿ ನಮ್ಮ ಹೋರಾಟವನ್ನ ಮತ್ತಷ್ಟು ಗಂಭೀರ ಮಾಡಲಿಕ್ಕೆ ನಾವೆಲ್ಲ ಮಾಡೋಣ ಅಂತ ಹೇಳಿ, ಇವತ್ತು ಭಾನುವಾರ, ಕೆಲವರೆಲ್ಲ ಹೋರಾಟ ಇಲ್ಲ, ಹಾರಾಟ ಜಾಸ್ತಿ. ಈಗ ಭಾನುವಾರ ಅಂದ್ರೆ ಆರಾಮ ಮನೆಯಲ್ಲಿ ಇರೋದು, ಇನ್ನೆಲ್ಲ ಇರೋದು ಮಾಡ್ಬಿಡ್ತಾರೆ. ಹೋರಾಟಕ್ಕೆ ಇವತ್ತು ಅನಿವಾರ್ಯವಾಗಿ ನಮ್ಮ ಹಕ್ಕಿಗೋಸ್ಕರ ಹಿಂದುಳಿದವರು, ಅತಿ ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರು ಇಳಿಲೇಬೇಕು. ಪ್ರಗತಿಪರರು ಒಟ್ಟಾಗಿ ಹೋರಾಟ ಮಾಡಬೇಕು. ಆ ಹೋರಾಟಕ್ಕೆ ನೀವೆಲ್ಲ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದ ಅಗತ್ಯವನ್ನು ತಿಳಿದು ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಮಾಡ್ತೀನಿ. ಸ್ವಾಮೀಜಿಯವರ ಸಂದೇಶಗಳನ್ನು ತಿಳಿದು ಅವರಿಂದ ಕರಪತ್ರ ಬಿಡುಗಡೆ ಮಾಡಿ, ಆ ಕರಪತ್ರವನ್ನ ಮನೆ ಮನೆಗೆ ತಲುಪಿಸಿ, ಮುಂದಿನ ಹೋರಾಟನ ಗಂಭೀರವಾಗಿ ನಮ್ಮ ವಿರೋಧಿಗಳನ್ನ, ನಮ್ಮ ಅಭಿವೃದ್ಧಿಯನ್ನು ಸಹಿಸಿದವರಿಗೆ ಬಾಯಿ ಮುಚ್ಚಿ ಕುತ್ಕೊಳ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಹೇಳಿ ನನ್ನ ಮಾತು.
ನಾವು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಜಾಪ್ರಭುತ್ವ ಸಿದ್ಧಾಂತಗಳನ್ನ ಉಳಿಸಬೇಕು ಅಥವಾ ಏನು ನಮ್ಮನ್ನು ಇದುವರೆಗೂ ಶೋಷಣೆ ಮಾಡ್ಕೊಂಡು ಬಂದಿರತಕ್ಕಂಥ ಈ ಮನುವಾದ, ಅಲಿಖಿತವಾಗಿರ್ತಕ್ಕಂಥ ಸಂವಿಧಾನ, ಈ ಮನುವಾದವನ್ನ ಇದೇ ರೀತಿ ಮುಂದುವರ್ಸೋದಕ್ಕೆ ಈ ದೇಶದಲ್ಲಿ ಅನುವು ಮಾಡಿಕೊಡ್ಬೇಕು ಅಂತ ನಮ್ಮ ಮುಂದೆ ಇರತಕ್ಕಂಥ ಪ್ರಶ್ನೆ. ಅದಕ್ಕೆ ನಿಜವಾಗ್ಲೂ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಒಂದು ತಾಯ್ತನದ ಮನಸ್ಸನ್ನ ಇಟ್ಕೊಂಡು ಈ ದೇಶದಲ್ಲಿ ಬಹುತ್ವ ದೇಶ ಇದೆ, ಎಲ್ಲ ವಿಚಾರದಲ್ಲೂ ಎಲ್ಲ ಜನರಿಗೂ ಸಹಿತ ಒಂದು ಒಳ್ಳೆಯದಾಗಬೇಕು ಅಂತಕ್ಕಂಥ ಒಂದು ಯೋಚನೆ ಮಾಡಿ ಒಂದು ಅದ್ಭುತವಾದ ಸಂವಿಧಾನ ನಮಗೆ ಕೊಟ್ಟಿದ್ದಾರೆ.
ಆದ್ರೆ ಇವತ್ತು ಒಬ್ಬ ಮಾಜಿ ಸಂಸದೆ ಹೇಳ್ತಾಳೆ, ನಮ್ಮ ಮನೆಯಲ್ಲಿ ಚಾಕರಿ ಮಾಡ್ಕೊಂತ ಇದ್ರು ಅವರು ಇವತ್ತು ಸಂವಿಧಾನದ ಬಲದಿಂದ ನಮ್ಮ ಆಳ್ವಿಕೆ ಮಾಡಕ್ಕೆ ಹೊರಟಿದ್ದಾರೆ, ನಾವು ಬಿಡಬಾರ್ದು ಅಂತ ಹೇಳ್ಬಿಟ್ಟು ಒಬ್ಬ ಜನಪ್ರತಿನಿಧಿ ಆಗಿರ್ತಕ್ಕಂಥ ನ್ಯಾಯ ಸಿಕ್ಕಿದ್ದು ಹಿಂದುಳಿದವರಿಗೆ ಮತ್ತು ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಅನ್ನೋದನ್ನ ಯೋಚನೆ ಮಾಡಬೇಕು. ನಾವು ಹೀಗೆ ಬಿಡ್ತಾ ಹೋದ್ರೆ, ಹೀಗೆ ನಾವು ಸುಮ್ಮನೆ ಇರ್ತಾ ಹೋದ್ರೆ ಅವರು ನಮ್ಮ ಮೌನವನ್ನ ಸಮ್ಮತಿ ಅಂತ ತಿಳ್ಕೊಂಡು ಹೀಗೆ ಮುಂದುವರಿತಾ ಇರ್ತಾರೆ. ಹೀಗೆ ಅಧಿಕಾರದಲ್ಲಿ ಮುಂದುವರಿತಾ ನಮ್ಮನ್ನು ಅದೇ ಸ್ಥಾನದಲ್ಲೇ ಇಟ್ಟು ನಮಗೆ ಯಾವುದೇ ರಾಜಕೀಯ, ಆರ್ಥಿಕ ಮತ್ತೆ ಧಾರ್ಮಿಕ ಹಕ್ಕುಗಳು ಸಿಗದೇ ಇದ್ದಂಗೆ ನೋಡಿಕೊಂಡು ನಮ್ಮನ್ನು ಯಥಾಸ್ಥಿತಿಯಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ನೋಡ್ತಾ ಇದ್ದೇವೆ ಇಲ್ಲಿ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರವಾಗಿ ನಾವು ಇವತ್ತು ಜಾಗೃತರಾಗಬೇಕು, ಎಚ್ಚರಿಕೆ ವಹಿಸಬೇಕಾಗುತ್ತೆ. ಇವತ್ತಿನ ಚುನಾವಣೆಯಲ್ಲಿ ಕೇವಲ ವ್ಯಕ್ತಿ ಯಾರು ಒಳ್ಳೆಯವರು ಅಂತ ನೋಡ್ತಕ್ಕಂಥ ಪರಿಸ್ಥಿತಿ ಬಂದಿಲ್ಲ ಇವತ್ತು. ಆ ಚುನಾವಣೆ ನಿಂತವರ ಪಕ್ಷ ಇದೆಯಲ್ಲ, ಪಕ್ಷ ಯಾವ ಸಿದ್ಧಾಂತವನ್ನ ಮೇಲೆ ಇದೆ, ಅದು ಜನಪರವಾಗಿದೆಯೋ ಜನ ವಿರೋಧಿಯಾಗಿದೆಯೋ, ಎಲ್ಲರಿಗೂ ಸರ್ವಸಮಾನವಾಗಿರ್ತಕ್ಕಂಥ ಅವಕಾಶಗಳನ್ನ ಕೊಡ್ತಕ್ಕಂಥ ವಿಚಾರದ್ದಾಗಿದೆಯೋ ಆ ಪಕ್ಷದ ಸಿದ್ಧಾಂತ, ಅಥವಾ ಇದೇ ರೀತಿ ಮನು ಸಿದ್ಧಾಂತದ ಅಲಿಖಿತವಾಗಿ ಅಪ್ರತ್ಯಕ್ಷವಾಗಿ ನಮ್ಮ ಮೇಲೆ ಹೇರ್ತಾ ಹೋಗ್ತಕ್ಕಂಥದ್ದಾಗಿದೆಯೋ ಅನ್ನೋದನ್ನ ಇವತ್ತು ಯೋಚನೆ ಮಾಡಬೇಕಾಗಿದೆ. ಆದ್ರಿಂದ ಕೇವಲ ವ್ಯಕ್ತಿಗಳ ಒಳ್ಳೆಯವರು ಕೆಟ್ಟವರು ಅಂತ ಪರಿಗಣಿಸುವ ಚುನಾವಣೆ ಅಲ್ಲ ಇದು. ಇದು ಆ ಪಕ್ಷದ ಮೂಲಭೂತ ಸಿದ್ಧಾಂತಗಳನ್ನು ನಾವು ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ. ಆ ಮೂಲಭೂತ ಸಿದ್ಧಾಂತದ ಮೇಲೆ ನಾವಿವತ್ತು ಓಟನ್ನ ಮಾಡಬೇಕಾಗಿದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರೋದು ಒಂದು ಏನು ಪ್ರಜಾಪ್ರಭುತ್ವ ನಮ್ಮ ದೇಶ ಇದೆ, ಈ ದೇಶದಲ್ಲಿ ಈ ರಾಜಕೀಯ ಅಧಿಕಾರ ಅಂತಕ್ಕಂಥದ್ದು ಇದು ಸಂವಿಧಾನಬದ್ಧವಾಗಿದೆ. ಆದ್ರಿಂದ ಇದನ್ನು ತೆಗೆದು ನೋಡೋಣ, ನೋಡಿ ಏನು ನ್ಯಾಯ ಕೊಡೋಕ್ಕಾಗುತ್ತೋ. ಆ ಶ್ರಮಿಕ ವರ್ಗದವರು ಏನಿದ್ದಾರೆ, ಮೊದಲಿಂದ ದುಡಿತಾ ಬಂದಿದ್ದಾರೆ, ದುಡಿಯೋ ವರ್ಗ ಅದು. ಆ ಬೆವರಿಗೆ ಬೆಲೆನೇ ಇಲ್ಲ, ಇದುವರೆಗೂ ನಾವು ಬೆಲೆನೇ ಕೊಟ್ಟಿಲ್ಲ, ನಾವು ಬರೀ ದುಡಿಸೋದೇ ಕೆಲಸ ಆಗಿದೆ ನಮಗೆ. ಅದಕ್ಕೋಸ್ಕರವಾಗಿ ಅಂತ ಒಂದು ವರದಿಯನ್ನ ಯಾರು ವಿರೋಧಿಸ್ತಾರೋ ಅವರನ್ನು ಸೋಲಿಸಿ ಅಂತ ನಾವು ಯಾಕೆ ಹೇಳ್ತೇವೆ ಇವತ್ತು ಅಂತಂದ್ರೆ, ಅವರು ಈ ದೇಶದ ಪ್ರಗತಿಯ ವಿರೋಧಿಗಳು, ಈ ರಾಜ್ಯದ ಪ್ರಗತಿಯ ವಿರೋಧಿಗಳು, ಸಮಾಜದಲ್ಲಿ ಸಮಾನತೆಯನ್ನು ಯಾರು ವಿರೋಧ ಮಾಡ್ತಾರೋ ಅವರೆಲ್ಲ ಈ ಸಮಾಜದ ವಿರೋಧಿಗಳೇ. ಅವರು ಯಾರು ಪ್ರಗತಿಯನ್ನು ಸಹಿಸಲ್ಲ, ಅಭಿವೃದ್ಧಿಯನ್ನು ಸಹಿಸಲ್ಲ. ಆದ್ರಿಂದ ಇವತ್ತು ಬಹಳ ನಿರ್ಣಾಯಕ ಹಂತದಲ್ಲಿ ನಾವು ಇರೋದ್ರಿಂದ ಸ್ನೇಹಿತರೆ, ನಾವು ಕೆಲವೇ ಜನ ಇಲ್ಲಿ ಸೇರ್ತೀವಿ ಅಂತ ಹೇಳೋದು ಬೇಡ. ಯಾಕಂದ್ರೆ ನಾವು ಹಳ್ಳಿಗಳಲ್ಲಿ ಬಿತ್ತನೆ ಮಾಡ್ತೇವೆ, ಬೀಜ ಬಂತ ಅಂತ ನಾವೆಲ್ಲ, ನಾವು ನೀವು ಅಂತ ತಿಳ್ಕೊಂಡಿದ್ದೇನೆ ನಾನು. ಸೊ ಇದರಿಂದ ಒಂದು ಒಳ್ಳೆಯ ಪ್ರತಿಫಲ ಬರಲಿ. ಸ್ವಾಮೀಜಿಯವರು ಇವತ್ತು ಬಂದಿದ್ದಾರೆ, ಇಲ್ಲಿಗೆ ಬಂದು ತುಂಬಾ ಚೆನ್ನಾಗಿ ಅವ್ರು ಹೇಳ್ತಾರೆ ವಿಚಾರಗಳನ್ನು. ನಾನು ನಮ್ಮ ಕಲ್ಬಾಬು ಕೂಡ ಹೋದ ವರ್ಷ ಬಂದಿದ್ರು, ಬಂದಾಗ ಮಾತಾಡಿದ್ದಾರೆ. ನಾವು ದಲಿತ ಸಂಘರ್ಷ ಸಮಿತಿಯವರು ಬಹಳ ಮೊಟ್ಟ ಮೊದಲಿಗೆ ನಿಮ್ಗೆ ಹೇಳ್ಬೇಕಂದ್ರೆ ಹೋರಾಟ ಇದೆ ಇದರಲ್ಲಿ. ಪ್ರಜಾಪ್ರಭುತ್ವ ಉಳಿಯೋದನ್ನು ಉಳಿಬೇಕು, ಇಲ್ಲ ಈ ದೇಶದಲ್ಲಿ ಸರ್ವಾಧಿಕಾರ ಬಂದೇ ಬರುತ್ತೆ. ಡೆಫಿನೆಟ್ ಆಗಿ ಬರುತ್ತೆ, 100% ಬರುತ್ತೆ ಸರ್ವಾಧಿಕಾರ. ಅದರ ಸೂಚನೆಗಳು, ಎಲ್ಲ ಸೂಚನೆಗಳು ಸಿಕ್ಕಿದಾವೆ ಈಗಾಗಲೇ ಜಿಲ್ಲೆಯಲ್ಲಿ. ಆದ್ರಿಂದ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ನಮ್ಮ ಜಾತಿ ಜನಾಂಗಗಳು.
ಯಾರ್ಯಾರು ಸೋಲಿಸಿದ್ದಾರೋ ಅವರಿಗೆ ಈ ಬಗ್ಗೆ ಪ್ರಜ್ಞೆಯನ್ನ ಮೂಡಿಸಿ, ಈ ಚುನಾವಣೆಯಲ್ಲಿ ಒಳ್ಳೆಯವರಿಗೆ ಈ ದೇಶದ ಎಲ್ಲ ಜನರನ್ನ ನಿಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.